ತಾಲೂಕು ಮಟ್ಟಕ್ಕೆ ಬಂದಿದ್ದೀರಿ. ಇಲ್ಲಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಆಯೋಜನೆಯನ್ನು ಮಾಡ್ತಕ್ಕಂಥದ್ದು. ಯಾವುದೇ ಒಬ್ಬ ವಿದ್ಯಾರ್ಥಿಯ ವಿದ್ಯಾರ್ಥಿನಿಯರ ಪಠ್ಯ ಪುಸ್ತಕದಿಂದಲೇ ಅವರ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸಮಾಜದಲ್ಲಿ ಬದುಕಬೇಕಾದ್ರೆ, ಈ ವೈಜ್ಞಾನಿಕ ಪ್ರಪಂಚದಲ್ಲಿ ನಾವು ಬದುಕಬೇಕಾದ್ರೆ, ಈ ಅವರ ಶರೀರದಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರೆ ತೆಗೆದು ಅವರನ್ನು ಗುರುತಿಸಿ, ಪ್ರೋತ್ಸಾಹಿಸಿ, ಆ ಪ್ರತಿಭೆಗಳನ್ನು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕಾಗಿರ್ತಕ್ಕಂಥ ಅದನ್ನು ಅರಿತು ಇವತ್ತು ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿರತಕ್ಕಂಥದ್ದು. ಅದಕ್ಕೋಸ್ಕರ ಈ ಪ್ರತಿಭಾ ಕಾರಂಜಿಯನ್ನ ಬಹಳ ಅರ್ಥಪೂರ್ಣವಾಗಿ ನಾವು ತೆಗೆದುಕೋಬೇಕಾಗುತ್ತೆ. ಪ್ರತಿಭೆ ಅಂತಕ್ಕಂಥದ್ದನ್ನ ವಿದ್ಯಾಭ್ಯಾಸದ ಮಟ್ಟದಲ್ಲೇ ಗುರುತಿಸ್ತಕ್ಕಂಥದ್ದು ಒಳ್ಳೇದು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನಾ ಥರದ ಪ್ರತಿಭೆಗಳಿರ್ಬೋದು. ಪಠ್ಯವನ್ನು ಬಿಟ್ಟು, ಪಠ್ಯಪುಸ್ತಕವನ್ನು ಬಿಟ್ಟು ತಮ್ಮ ಬದುಕಿನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಭೆಗಳನ್ನು ಹೊರೆ ತೆಗೆಯತಕ್ಕಂಥ ಕೆಲಸ ಇನ್ನೂ ಉನ್ನತ ಮಟ್ಟದಲ್ಲಿ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಆಗ ಮಾತ್ರ ಈ ವೈಜ್ಞಾನಿಕ ಪ್ರಪಂಚದಲ್ಲಿ ತಮ್ಮ ಜೀವನವನ್ನ ನಡೆಸಲಿಕ್ಕೆ ಸುಖಕರವಾದಂಥ ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಾಡುಗಾರಿಕೆ, ಯಾರ್ಯಾರು ಇಲ್ಲಿ ದೊಡ್ಡ ಹಾಡುಗಾರಿಕೆಯನ್ನ ಆಡ್ತಕ್ಕಂಥವ್ರಿದ್ದೀರೋ, ತಮ್ಮಲ್ಲಿರ್ತಕ್ಕಂಥ ಮಿಮಿಕ್ರಿ ಮಾಡೋದ್ರ ಮುಖಾಂತರ ತಮ್ಮಲ್ಲಿರ್ತಕ್ಕಂಥ ಹಾಸ್ಯ ನೃತ್ಯಗಳನ್ನ, ಹಾಸ್ಯವಾದಂಥ ಹಾಸ್ಯಭರಿತವಾದಂಥ ವಿಚಾರಧಾರೆಗಳನ್ನ ತಾವು ಒಂದು ಸಾರಿ ಇಲ್ಲಿ ಪ್ರದರ್ಶನ ಮಾಡಿ ಮತ್ತೆ ಇದನ್ನ ತಮ್ಮ ಜೀವನದ ಉದ್ದಕ್ಕೆ ನೀವು ಇದನ್ನ ಪಠ್ಯಪುಸ್ತಕ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾಗಿ ಇದನ್ನ ತೆಗೆದುಕೊಂಡೋದಾಗ ನಿಮ್ಮ ಜೀವನದ ಬದುಕು ಸಾರ್ಥಕ ಆಗುತ್ತೆ. ನೀವೊಬ್ಬರು ದೊಡ್ಡ ಕಲಾವಿದರಾಗ್ತೀರಿ, ಒಳ್ಳೆ ಪ್ರತಿಭಾನ್ವಿತ ವ್ಯಕ್ತಿಗಳಾಗ್ತೀರಿ. ಇವತ್ತಿನ ಈ ಆಧುನಿಕ ಪ್ರಪಂಚದಲ್ಲಿ ಇದಕ್ಕೆ ಬಹಳ ಮಹತ್ವ ಇದೆ. ಯಾಕೆಂದ್ರೆ ಇವತ್ತು ಸ್ಪರ್ಧಾ ಲೋಕ, ಅದರ ಜೊತೆಯಲ್ಲಿ ಸಾಮಾಜಿಕ ಜಾಲತಾಣ ಇಡೀ ಪ್ರಪಂಚದಲ್ಲಿ. ಇವತ್ತು ನೀವು ಎಲ್ಲಿ ನಿಂತು ಒಂದು ಹಾಡು ಹೇಳಿದ್ರೆ ಇನ್ನು ಕ್ಷಣ ಮಾತ್ರದಲ್ಲಿ ಅಮೇರಿಕಾದಲ್ಲಿ ನೋಡ್ತಾರೆ, ಅಮೇರಿಕಾದಲ್ಲಿ ಅದನ್ನು ಪಾಲನೆ ಮಾಡ್ತಾರೆ. ಇಡೀ ಪ್ರಪಂಚವನ್ನು ಸುತ್ತುತ್ತೆ ಆ ವಿಚಾರ, ಆ ನಿಮ್ಮ ಪ್ರತಿಭೆ. ಆಗ ನೀವು ಈ ಸಮಾಜದಲ್ಲಿ ದೊಡ್ಡವರಾಗಿ ಬಾಳಲಿಕ್ಕೆ ಅವಕಾಶ ಆಗುತ್ತೆ. ಬಹುಶಃ ಪಠ್ಯ ಪುಸ್ತಕಗಳಿಂದ ಓದಿ ವಿದ್ಯಾವಂತರು ಆಗೋದು ಅದು ಸರ್ವೇ ಸಾಮಾನ್ಯವಾದ ವಿಚಾರ. ಅದನ್ನು ನೀವು ಓದಲೇಬೇಕು, ಕಲೀಲೇಬೇಕು, ನಿಮ್ಮ ವೃತ್ತಿ ಗೌರವ. ಆದರೆ ಪಠ್ಯಪುಸ್ತಕವನ್ನು ಹೊರತುಪಡಿಸಿರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸಲಿಕ್ಕೆ ಇಂಥ ಅವಕಾಶಗಳನ್ನು ಕಲ್ಪಿಸಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂಥ ವಿಚಾರ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಇನ್ನೂ ಹೆಚ್ಚಿನ ಮಹತ್ವವನ್ನು ಸರ್ಕಾರ ಕೊಡಲಿ, ಒಂದು ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭೆಗಳನ್ನು ಗುರುತು ಮಾಡಿ ಎಲ್ಲ ವಿಚಾರಗಳು ಅವ್ರು ಹೇಳಿದರು, ನಮ್ಮ ಬಿ ಒ ಸಾಹೇಬ್ ಎಂಟತ್ತು ಇದು, ಅದರ ಜೊತೆಗೆ ಕ್ರೀಡಾ ಜಗತ್ತು ಇವತ್ತು ಬಹಳ ಮುಖ್ಯವಾಗಿದೆ. ಆ ಕ್ರೀಡಾ ಜಗತ್ತಿನಲ್ಲೂ ಕೂಡ ವಿದ್ಯಾರ್ಥಿಗಳನ್ನು ಈಗಲಿಂದಲೇ ಪ್ರೋತ್ಸಾಹಿಸ್ತಕ್ಕಂಥ, ಕ್ರೀಡೆಯ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದನ್ನು ವಿದ್ಯಾರ್ಥಿಗಳಿಗೆ ಕಲಿಸ್ಬೇಕು ಅಂತಕ್ಕಂಥದ್ದನ್ನು ಹೇಳಿ, ಎಲ್ಲರೂ ಈಗ ಡಾಕ್ಟರ್ ರಾಜ್ಕುಮಾರ್ ಬಹಳ ಕಲಾವಿದರು ಅಂತ ಹೇಳ್ತೀವಿ. ಅವರು ಪ್ರಾರಂಭ ಮಾಡಿದ್ದು ತಮ್ಮ ಬಾಲ್ಯದಲ್ಲಿ ಒಂದು ಬಾಲ್ಯ ಪಾತ್ರವನ್ನು ಮಾಡಿ ಆ ಪಾತ್ರದಲ್ಲಿ ಪ್ರತಿಭೆಯನ್ನು ತೋರಿಸಿ, ನಾಟಕಗಳಲ್ಲಿ ಪ್ರತಿಭೆಯನ್ನು ತೋರಿಸಿ ಒಡ್ಡು ದೊಡ್ಡ ಕಲಾವಿದರ.
ಈ ರೀತಿ ಆ ಕಲೆ ಅಂತಕ್ಕಂಥದ್ದು, ತನ್ನಲ್ಲಿರ್ತಕ್ಕಂಥ ಪ್ರತಿಭೆ ಅಂತಕ್ಕಂಥದ್ದು ಅದನ್ನು ತೋರಿಸ್ಲಿಕ್ಕೆ ಇದೊಂದು ಸದಾವಕಾಶ. ಇದನ್ನ ಬಹಳ ಅಚ್ಚುಕಟ್ಟಾಗಿ ಆಯೋಜನೆಯನ್ನು ಮಾಡಿದಿರಿ. ಈಗ ಹೋಬಳಿ ಮಟ್ಟದಲ್ಲಿಂದ ಬಂದಿದ್ದೀರಿ, ಜಿಲ್ಲಾ ಮ ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗಿ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋಗಿ ಅರಸೀಕೆರೆಗೆ ಕೀರ್ತಿ ತಲ್ಲಿ ನಿಮಗೆಲ್ಲ ಶುಭವಾಗಲಿ. ನೀವೆಲ್ಲ ಒಳ್ಳೆಯದಾಗಿ ಈ ಅರಸೀಕೆರೆ ಕೀರ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆಯವರು ಯಾವತ್ತು ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಮಾಡ್ತಾರೆ. ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಿ. ಅದರ ಮಧ್ಯದಲ್ಲಿ ನನಗೆ ಸಮಯ ಇಲ್ಲ ಅಷ್ಟೇ. ಸಮಯ ಇದ್ದಿದ್ರೆ ಸ್ವಲ್ಪ ನಾನು ಪ್ರತಿಭಾ ಕಾರಂಜಿಯ ವೀಕ್ಷಣೆಯನ್ನು ಮಾಡ್ಬೋದಾಯ್ತು. ಏನು ಮಾಡ್ತೀರಿ, ಈ ರಾಜಕೀಯ ಈ ವ್ಯವಸ್ಥೆ ಒಳಗಡೆ ಈ ರಾ ಯಾರಿಗೇ ಪುರುಷತ್ತಿದ್ರು ಈ ರಾಜಕಾರಣಿಗಳಿಗೆ ಪುರುಷತ್ತಿರಲ್ಲ. ಪುರುಷತ್ ಮಾಡ್ಕೋಬಹುದು, ಪುರುಷತ್ ಮಾಡ್ಕೊಂಡ್ರೆ ಮುಂದೆ ಸರಿ ಮನೆ ಕಳಿಸ್ತಿಲ್ಲ. ಅದರಿಂದ ನಾವು ತಿರುಗ್ತಲೇ ಇರಬೇಕು, ಎಲ್ಲರನ್ನೂ ಭೇಟಿ ಮಾಡ್ತಲೇ ಇರ್ಬೇಕು. ಇಲ್ಲ ಅಂದ್ರೆ ಇವನ್ನೆಲ್ಲ ಓದಕ್ಕಲ್ಲ ಎಮ್ ಎಲ್ ಎ ಕಾಣದಂಗೆ ಎತ್ತಗೋದ್ನ ಗೊತ್ತಲ್ಲ ಹಿಡ್ಕೊಬರ್ರಿ ಅಂತೇಳಿ ನೀವೇ ವಾಟ್ಸಪ್ಪಲ್ಲಿ ಹಾಕ್ತೀರ. ಅದರಿಂದ ನಾವು ಆಗಾಗ್ಗೆ ಕಾಣಿಸ್ಕೊತಾ ಇರ್ಬೇಕು. ಅದರಿಂದ ಇಲ್ಲಿಂದ ಬೆಂಗಳೂರಿಗೆ ಒಂದು ದೊಡ್ಡ ಸಭೆ ಇದೆ, ಅದಕ್ಕೆ ಹೋಗ್ಬೇಕಾಗಿದೆ. ಆದ್ರಿಂದ ದಯಮಾಡಿ ಕ್ಷಮಿಸಿ, ಮಧ್ಯದಲ್ಲಿ ಈ ಸಭೆಯಿಂದ ನಿರ್ಗಮಿಸ್ತಾ ಇದ್ದೀನಿ ಅಂತ ಹೇಳಿ ತಾವ್ಯಾರು ತಪ್ಪನ್ನು ತಿಳ್ಕೋಬಾರ್ದು. ಶೈಕ್ಷಣಿಕ ಕ್ಷೇತ್ರ.
ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲಿ ಗೆದ್ದಂತ ಮಕ್ಕಳಿಗೆ ತಾಲೂಕು ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಯನ್ನು ನಡೆಸಿ ಇಲ್ಲಿಂದ ಜಿಲ್ಲಾ ಮಟ್ಟಕ್ಕೆ ಕರೆದು ಅಲ್ಲಿ ಆಟವನ್ನು ಆಡಿಸಿ ಅಲ್ಲಿಂದ ಗೆದ್ದಂತ ಮಕ್ಕಳಿಗೆ ಜಿಲ್ಲೆಯಲ್ಲಿ ಅವಕಾಶ, ರಾಜ್ಯದಲ್ಲಿ ಅವಕಾಶ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ, ತುಂಬಾ ಖುಷಿಯಾಗಿದೆ. ನಾನು ಒಂದು ಮಾತನ್ನ ಇಲ್ಲಿ ಹೇಳಲೇಬೇಕಾಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಈ ವಿದ್ಯಾ ಇಲಾಖೆಗೆ ಧ್ವನಿಯನ್ನು ಎತ್ತಿದಂತ ಒಬ್ಬರು ವ್ಯಕ್ತಿ ಅಂತಂದ್ರೆ ಅದು ಅರಸೀಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶಿವಲಿಂಗೇಗೌಡರು ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೇಕಾಗುತ್ತೆ. ಇವತ್ತು ಸರ್ಕಾರಿ ಶಾಲೆಗಳ ಒಂದು ವ್ಯವಸ್ಥೆ ನೋಡಿದಾಗ ನಾವು ಎರಡು ಮಕ್ಕಳು, ನಾಲ್ಕು ಮಕ್ಕಳು, ಆರು ಮಕ್ಕಳು ಇದ್ದು ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಂತ ಸಂದರ್ಭದಲ್ಲಿ ಇದನ್ನ ಮನಗಂಡು ಇದಕ್ಕೇನಾದ್ರೂ ಒಂದು ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅನ್ನೋ ದೃಷ್ಟಿ ಇಟ್ಟುಕೊಂಡು ಪಂಚಾಯತಿಗೊಂದು ಶಾಲೆಯನ್ನ ಮಾಡಿ ಅಲ್ಲಿಗೆ ಬಸ್ ಬಿಟ್ಟು ಅಲ್ಲಿಂದ ಮಕ್ಕಳನ್ನ ಕರ್ಕೊಂಬಂದು ಈ ಶಾಲಾ ಶಿಕ್ಷಣವನ್ನ ವ್ಯವಸ್ಥೆಯನ್ನ ಬದಲಾವಣೆ ಮಾಡಿ ಸುಧಾರಣೆ ತರಬೇಕು ಅಂತಕ್ಕಂಥ ಧ್ವನಿಯನ್ನ ಎತ್ತಿದಂತ ಮಹಾನ್ ನಾಯಕರು ನಮ್ಮ ಅರಸೀಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರು. ವಿಧಾನಸಭೆಯಲ್ಲಿ ಈ ಮಾತನ್ನ ಎತ್ತದೇ ಇದ್ರೆ ಯಾರೂ ಎತ್ತಿರ್ಲಿಲ್ಲ. ನಮ್ಮ ಶಾಸಕರಾದ ಶಿವಲಿಂಗೇಗೌಡರು ಈ ಧ್ವನಿಯನ್ನ ಎತ್ತಿದಂತ ಸಂದರ್ಭದಲ್ಲಿ ಇದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಶಿಕ್ಷಣ ಸಚಿವರು ಮತ್ತು ಸಚಿವ ಸಂಪುಟ ಚರ್ಚೆ ಮಾಡಿ ಅದಕ್ಕೆ ಕರ್ನಾಟಕ ಅರಸೀಕೆರೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲೇ ಒಂದು ಸುಧಾರಣೆ ತರ್ತಕ್ಕಂಥ ಕೆಲಸವನ್ನು ಮಾಡಿದಂಥದ್ದು ನಮ್ಮ ಶಿವಲಿಂಗೇಗೌಡರು ಅಂತಕ್ಕಂಥ ಮಾತನ್ನ ಈ ಸಭೆಯಲ್ಲಿ ನಾನು ಹೇಳ್ಬೇಕಾಗುತ್ತೆ.
ತಾಲೂಕಿನಾದ್ಯಂತ ಶಿಕ್ಷಣ ಇಲಾಖೆಯಲ್ಲಿ ನಡೀತಕ್ಕಂಥ ಕೆಲಸ ಕಾರ್ಯಗಳಿಗೆ, ಕಾರ್ಯಕ್ರಮಗಳಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ನಮ್ಮ ಶಾಸಕರು ಮಾಡ್ತಾರೆ. ಅರಸೀಕೆರೆ ತಾಲೂಕಿನ ಶಾಲಾ ಶಿಕ್ಷಣ ಸುಧಾರಣಾ ಸಮಿತಿಗೆ ನಮ್ಮನ್ನ ಆಯ್ಕೆ ಮಾಡಿ ಈ ಶಿಕ್ಷಣ ಇಲಾಖೆಗೆ ಸೇವೆಯನ್ನ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಕೊಟ್ಟರು. ಹಾಗಾಗಿ ಇದರಲ್ಲಿ ಸೇವೆ ಮಾಡಕ್ಕಂತ ಅವಕಾಶ ನಮಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.